ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರ ಕಾರು ಅಪಘಾತ ಆಗಿದೆ. ಬಿವೈಗೆ ಸೇರಿದ್ದ ಕಾರ್ನಲ್ಲಿದ್ದ ಪಿಎ ಮತ್ತು ಫೋಟೋಗ್ರಾಫರ್ BY Vijayendra ಕಾರಿಗೆ ಹಿಂಬದಿಯಿಂದ ಲಾರಿ ಗುದ್ದಿದೆ. ಚಿಕ್ಕಮಗಳೂರಿನಿಂದ ಶಿಕಾರಿಪುರಕ್ಕೆ ತೆರಳುತ್ತಿರುವಂತಹ ವೇಳೆ ಅಪಘಾತ ಆಗಿರೋದು. ಬೇರೊಂದು ಕಾರ್ನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ವಿಜಯೇಂದ್ರ ಅದೃಷ್ಟವಶಾತ್ ಎನ್ನುವಂತೆ ಕಾರ್ನಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಕ್ಷದ ಕಡೆಯಿಂದ ಅಧ್ಯಕ್ಷರಿಗೆ ಮೀಸಲಿರುವಂತಹ ಕಾರಿದು. ಲಾರಿ ಗುದ್ದಿದ ರಭಸಕ್ಕೆ ಕಾರಿನ ಹಿಂಬದಿ ಭಾರೀ ಡ್ಯಾಮೇಜ್ ಆಗಿದೆ. ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರ ಕಾರು ಅಪಘಾತಕ್ಕಾಗಿದೆ. ಇನ್ನು ಬಿವೈಗೆ ಸೇರಿದಂತ ಕಾರ್ನಲ್ಲಿ ಅವರ PA ಮತ್ತು ಫೋಟೋಗ್ರಾಫರ್ ಹೋಗ್ತಾ ಇದ್ರು. ರಾತ್ರಿ ಆಗಿರುವಂತಹ ಘಟನೆ ಇದು. ವಿಜಯೇಂದ್ರ ಅವರು ಕಾರ್ಯಕ್ರಮವನ್ನ ಮುಗಿಸಿ ಚಿಕ್ಕಮಗಳೂರಿಂದ ಶಿವಮೊಗ್ಗ ಕಡೆ ಅಂದ್ರೆ ಶಿಕಾರಿಪುರಕ್ಕೆ ಹೋಗ್ತಾ ಇದ್ರು. ಈ ಹೊತ್ತಿನಲ್ಲಿ ಅಪಘಾತ ಆಗಿರೋದು. ಅವರ ಅಧಿಕೃತ ಕಾರಿದು. ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರೋ ಕಾರಣಕ್ಕೆ ಅವರಿಗೆ ಅಧಿಕೃತವಾಗಿ ಪಕ್ಷದ ಕಡೆಯಿಂದ ಕೊಟ್ಟಿರುವಂತ ಕಾರಿಗೆ ಅಪಘಾತ ಆಗಿರೋದು. ಲಾರಿ ಬಂದು ಕಾರಿಗೆ ಡಿಕ್ಕಿಯನ್ನ ಹೊಡೆದಿದೆ. ಆದ್ರೆ ಅದೃಷ್ಟವಶಾತ್ ಅನ್ನುವಂತೆ ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಆಗಿಲ್ಲ, ಪಾರಾಗಿದ್ದಾರೆ. ಪಕ್ಷದ ಕಡೆಯಿಂದ ಮೀಸಲಿಟ್ಟಿರುವಂತಹ ಕಾರಿಗೆ ಈಗ ಅಪಘಾತ ಆಗಿರುವಂಥದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕಾರಿನ ಹಿಂಭಾಗ ಯಾವ ರೀತಿಯಾಗಿ ನಜ್ಜುಗುಜ್ಜಾಗಿದೆ ಅನ್ನೋದಾಗಿ, ಅಂದ್ರೆ ಹಿಂಬದಿಯಿಂದ ಕಾರಿಗೆ ಲಾರಿ ಒಂದು ಬಂದು ಡಿಕ್ಕಿ ಹೊಡೆದಿರೋದು. ಆದ್ರೆ ವಿಜಯೇಂದ್ರ ಅವರು ಬೇರೆ ಒಂದು ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು, ಅಧಿಕೃತ ಕಾರ್ನಲ್ಲಿಲ್ಲ, ಅವರ ಪರ್ಸನಲ್ ಕಾರ್ನಲ್ಲಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕವನ. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯಿನ್ ಆಗ್ತಿದ್ದಾರೆ. ಸದ್ಯ ಈಗ ವಿಜಯೇಂದ್ರ ಅವರ ಕಾರಿಗೆ ಅಪಘಾತ ಆಗಿದೆ, ಆದ್ರೆ ಅವರು ಪರ್ಸನಲ್ ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಈ ಅಧಿಕೃತ ಕಾರ್ನಲ್ಲಿಲ್ಲ. ಅಂದ್ರೆ ಈ ಪ್ರಕರಣ ಹೇಗಾಯ್ತು, ರಾತ್ರಿ ಎಷ್ಟೊತ್ತಲ್ಲಾಯ್ತು, ಜೊತೆಯಲ್ಲಿ ಕಾರ್ನಲ್ಲಿದ್ದವ್ರಿಗೆ ಏನಾದ್ರೂ ಆಯ್ತಾ ಸಣ್ಣ ಪುಟ್ಟ ಗಾಯ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋದ್ರೆ.
ಚಿಕ್ಕಮಗಳೂರಿನಿಂದ ಶಿಕಾರಿಪುರಕ್ಕೆ ತೆರಳುತ್ತಿದ್ದಂತಹ ವೇಳೆ ವಿಜಯೇಂದ್ರ ಅವರ ಕಾರು, ಅಂದ್ರೆ ಆ ಪಕ್ಷದಿಂದ ವಿಜಯೇಂದ್ರ ಅವರಿಗೆ ಕೊಟ್ಟಿರುವಂತಹ ಕಾರಲ್ಲಿ PA ಅದೇ ರೀತಿ ವಿಜಯೇಂದ್ರ ಅವರ PA ಅದೇ ರೀತಿಯಾಗಿ ಕ್ಯಾಮ್ರಾಮನ್ ಸಹ ಏನಿದ್ರು ಅವರಿಗೆ ಇದೀಗ ಆಕ್ಸಿಡೆಂಟ್ ಆಗಿರುವಂತದ್ದು. ಅಂದ್ರೆ ವಿಜಯೇಂದ್ರ ಅವರು ಪರ್ಸನಲ್ ಕಾರ್ನಲ್ಲಿ ತೆರಳ್ತಾ ಇದ್ರು ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗಿರುವಂತದ್ದು. ಅದೇ ರೀತಿಯಾಗಿ ಏನು ಲಾರಿ ಹಿಂಬದಿಯಿಂದ ಬಂದು ಕಾರಿಗೆ ಡಿಕ್ಕಿ ಹೊಡೆದಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಅಪಘಾತದಲ್ಲಿ ಯಾರಿಗೂ ಕೂಡ ಪ್ರಾಣಾಪಾಯ ಏನೂ ಆಗಿಲ್ಲ, ಚಿಕ್ಕ ಪುಟ್ಟ ಗಾಯಗಳು ಮಾತ್ರ ಆಗಿರುವಂತದ್ದು ಅಖಿಲೇಶ್. ಅದೇ ರೀತಿಯಾಗಿ ದುರಾದೃಷ್ಟವಶಾತ್ ಅಂತಂದ್ರೆ ವಿಜಯೇಂದ್ರ ಅವರು ಪಕ್ಷದಿಂದ ಕೊಟ್ಟಿರುವಂತಹ ಕಾರ್ನಲ್ಲಿ ಸಂಚರಿಸ್ತಾ ಇರ್ಲಿಲ್ಲ ಅನ್ನುವಂಥದ್ದು, ಅವರ ಪರ್ಸನಲ್ ಕಾರ್ನಲ್ಲಿ ಸಂಚರಿಸ್ತಾ ಇದ್ರು. ಅಂದ್ರೆ ಈ ಒಂದು ಅವರ ಕ್ಷೇತ್ರ ಶಿಕಾರಿಪುರಕ್ಕೆ ತೆರಳ್ತಿದ್ದಂತಹ ವೇಳೆ, ಯಾಕಂದ್ರೆ ವಾರದಲ್ಲಿ 3 ಬಾರಿ ಆದ್ರೂ ಶಿಕಾರಿಪುರದಲ್ಲಿ ವಿಜಯೇಂದ್ರ ಅವರು ಅಲ್ಲೇ ಇರ್ತಾರೆ. ಸೊ ಹೀಗಾಗಿ ಚಿಕ್ಕಮಗಳೂರಿನಿಂದ ಶಿಕಾರಿಪುರಕ್ಕೆ ತೆರಳುತ್ತಿದ್ದಂತಹ ವೇಳೆ ರಾತ್ರಿ ಸುಮಾರು 8:30ಕ್ಕೆ ಈ ಒಂದು ಅಪಘಾತ ಸಂಭವಿಸಿದೆ.
ಎಸ್ ಕವನ, ಸದ್ಯ ಈ ಬಗ್ಗೆ BY Vijayendra ಅವರು ಏನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರೆ, ಏನಾಯ್ತು ಹೇಗೆ ಅನ್ನೋದ್ರ ಬಗ್ಗೆ?
ಸದ್ಯಕ್ಕೆ ಇನ್ನೂ ಏನು ರಿಯಾಕ್ಷನ್ ಕೊಟ್ಟಿಲ್ಲ ಅಖಿಲೇಶ್. ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ರಿಯಾಕ್ಷನ್ ಕೊಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಟ್ವೀಟ್ ಮಾಡುವ ಮೂಲಕ, ಮತ್ತೊಂದರ ಮೂಲಕ ಕೊಡಬಹುದು.
ಎಸ್, ಧನ್ಯವಾದಗಳು ಕವನ ನಿಮ್ಮೆಲ್ಲ ಮಾಹಿತಿಗೆ.